ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, Unique agritech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ ಟಗರಿನ ತೋಳು ಸೇರಳದು ಸ್ನೇಹಿತರೆ. ಇದು ಟಗರಿ ಯಾರ್ದಪ್ಪ ಅಂದ್ರೆ ನಮ್ಮ ದೋಸ್ತಂದು ಇದು. ಟಗರಿ ತೋಳು ಸೇರಳದವ ಅಂತಂದೇಳಿ ಫೋನ್ ಹಚ್ಚಿದ್ದು. ಹಂಗಾಗಿ ಹೋಗಿ ಮೆಡಿಕಲ್ಗೆ ಹೋಗಿ ಇಂಜೆಕ್ಷನ್ ತಂದಿದ್ದೀವಿ ಸ್ನೇಹಿತರೆ. ಇಂಜೆಕ್ಷನ್ ಯಾವ ಥರ ಮಾಡ್ಬೇಕು ಅನ್ನೋದು ಸಂಪೂರ್ಣ ಮಾಹಿತಿ ಕೊಡ್ತೀನಿ ನೋಡಿ ಸ್ನೇಹಿತರೆ. ಟಗರಿನ ತೋಳು ಯಾವ ಥರ ಸೇರಳದೈತಿ, ಈ ಥರ ಸೇರಳದೈತಿ, ಇದಕ್ಕೆ ಯಾವ ಇಂಜೆಕ್ಷನ್ ಮಾಡ್ಬೇಕು ಅನ್ನೋದು ಹೇಳ್ತೀನಿ ಸ್ನೇಹಿತರೆ. ಇಲ್ಲಿದೆ ನೋಡಿ ಸ್ನೇಹಿತರೆ, ನೆರೆಬೆಂಟು ಅಂತಂದೇಳಿ ಇದು 3 ml ಮಾಡಬೇಕು. ನಮ್ಮ ಟಗರು 3 ದಿನ ಆತು ಸ್ನೇಹಿತರೆ ಮೇದಿಲ್ಲ, ತೋಡು ಸೇರದ ಕಾರಣಕ್ಕಾಗಿ. ಇದೊಂದು ಟ್ಯೂಬ್ ನೋಡಿ ಸ್ನೇಹಿತರೆ, ಇದನ್ನು 3 ml ಮಾಡಬೇಕು. ಹೆಸರು ತೋರಿಸ್ತೀನಿ ನಿಮ್ಗೆ, ಇಂಗ್ಲೀಷ್ನಾಗಿದ್ದ ಕಾರಣ ಓದೋಕ್ಕಾಗ್ತಿಲ್ಲ. ಇದೊಂದು ಟ್ಯೂಬ್ ಮಾಡೋಕೆ ಸ್ನೇಹಿತರೆ. ಆ ನಂತರ ಇಲ್ಲಿ ಐತಿಲ್ಲ ಸ್ನೇಹಿತರೆ, ಇದೊಂದು ಟ್ಯೂಬು, ಇದನ್ನು 3 ml ಮಾಡ್ಬೇಕು. 3 ml ಯಾವ ಥರ ಮಾಡ್ಬೇಕಪ್ಪ ಅಂದ್ರೆ ಒಂದಿನ ಬಿಟ್ಟು ಒಂದಿನ ಇವು 3 ಟ್ಯೂಬನ್ನ ಮಾಡ್ಬೇಕು ಸ್ನೇಹಿತರೆ. ಅದನ್ನ ಯಾವ ಥರ ಮಾಡೋದನ್ನು ನಮ್ಮ ಟಗರಿಗೆ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ನಾವು ಇದೇ ಥರ ಮಾಡ್ತೀವಿ ಯಾವಾಗಲೂ ತೋಳು ಸೇರಿ. ಇವು 3 ಟ್ಯೂಬ್ ಮಾಡಿದ ನಂತರ ದೊಡ್ಡ ಗುಳಿಗೆಗ ಅರ್ಧ ಹಾಕ್ಬೇಕು ಸ್ನೇಹಿತರೆ. ಈ ಸಣ್ಣದು ಏನೈತಲ್ಲ ಇದ್ರಾಗ ಒಂದು ಹಾಕಂತ ಹೇಳ್ಯಾರ ಮೆಡಿಕಲ್ಲವ್ರು, ಅದೇ ಥರ ನಾವು ಯೂಸ್ ಮಾಡ್ತೀವಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾವು ಯಾವಾಗಲೂ ಟಗರಿನ ತೋಳು ಸೇರಳಿ ಮತ್ತು ಓತಿನ ತೋಳು ಸೇರಳಿ ಈ ಓಸು ಗುಳಿಗೆ ಮತ್ತು ಈ ಟ್ಯೂಬ್ಗಳನ್ನು ಯೂಸ್ ಮಾಡ್ತೀವಿ ಸ್ನೇಹಿತರೆ. ಅದನ್ನ ಯಾವ ಥರ ಯೂಸ್ ಮಾಡ್ತಪ್ಪ ಅಂತಂದ್ರೆ 3 ದಿನ ಇವು ಒಂದೊಂದು ಟ್ಯೂಬ್ನಾಗ 3-3 ml ಮಾಡ್ಬೇಕು ಸ್ನೇಹಿತರೆ. ಆ ಥರ ಮಾಡಿದ್ರೆ ಅಳವರಾಗುತ್ತೆ ಸ್ನೇಹಿತರೆ. ಟಗರು
ಮಾಡೋಣ ಸ್ನೇಹಿತರೆ. ಈಗ ನೋಡಿರಿ, ಒಂದು 3 ml ಎರ್ಸ್ಕೊಂತಿದ್ದೀವಿ. ಈಗ ಒಂದು 3 ml ಎರ್ಸ್ಕೊಂಡ್ ಟಗರಿಗೆ ಸೂಜಿ ಮಾಡೋಣ ಸ್ನೇಹಿತರೆ. ನೋಡಿರಿ, ಈ ಥರ 3 ml ಎರ್ಸ್ಕೋಬೇಕು. ಅದು ಬಿಸಿಲಿಗೆ ಎಣ್ಣೆ ಕಾಣಲ್ದು, ಆಗಲೇ ನಿಮಗೇನು ತೋರಿಸಿಲ್ಲ, ಅದೇ ಎಣ್ಣೆನ ಮಾಡ್ಕೊತೀವಿ ನಾವು. ನೋಡಿರಿ, ಟಗರಿನ ತೋಳು ಯಾವ ನಮೂನಿ ಬಾತ ನೋಡ್ಬೋದು ನೀವು. ಟಗರಿ ಇಂಜೆಕ್ಷನ್ ಮಾಡ್ತಿದ್ವಿ, ತೊಡ್ಯಾಕೆ ಮಾಡಂತ ಹೇಳ್ಯಾರ ಮೆಡಿಕಲ್ಲಾರ, ಹಂಗಾಗಿ ತೊಡ್ಯಾಕ ಮಾಡಕ್ಕಂತೀವಿ ಸ್ನೇಹಿತರೆ ನಾವು ಇಂಜೆಕ್ಷನ್ನ. ನೋಡಿರಿ, ಈ ಥರ ತೊಗಲು ಎಳೆದು ಈ ಥರ ಮಾಡಕ್ಕಂತೀವಿ ಸ್ನೇಹಿತರೆ. ನೋಡಿರಿ, ಈ ಥರ ಮಾಡಿ ಇನ್ನು ತಿಕ್ಬೇಕು ಸ್ನೇಹಿತರೆ. ತಿಕ್ಲಿಲ್ಲ ಅಂದ್ರೆ ಗಂಟಾಗುತ್ತದೆ, ಹಂಗಾಗಿ ತಿಕ್ಬೇಕು. ಅದನ್ನು ತಿಕ್ಕಿ ಈ ಥರ ಒಂದು ಎರಡು ಬಡ್ದು ಬಡ್ದು ಮತ್ತೊಂದು ನೀರಿನ ಟ್ಯೂಬ್ ಕೊಟ್ರೆ ಸ್ನೇಹಿತರೆ, ಒಂದು ಪುಡಿ ಕೊಟ್ರೆ ಅದಕ್ಕೆ ಮಿಕ್ಸ್ ಮಾಡಿ ಮಾಡ್ಬೇಕದನ್ನ. ಅದನ್ನು ಹೆಂಗೆ ಮಾಡೋದನ್ನು ತೋರಿಸ್ತೀನಿ ಸ್ನೇಹಿತರೆ ನಿಮಗೆ. ನೋಡಿರಿ, ಈ ಥರ ಏರ್ಸ್ಕೊಂತಿದ್ದೀವಿ ನಾವು. ಏರ್ಸ್ಕೊಂಡು ಇದ್ರಾಗ ಬಿಟ್ಕೊಂತಿದ್ದೀವಿ ನೋಡಿ ಸ್ನೇಹಿತರೆ. ದಿನ ಸ್ವಲ್ಪ ಐತಿ ಎಳ್ಕೊಂಡು ಕುಂತಿ ಎಳ್ಕೊಂಡು ಈ ಸೀಲ್ ಹೊಡ್ಯೋದು, ಸೀಲ್ ಹೊಡೆದು ಈ ಥರ ಬಿಟ್ಕೋಬೇಕು ಸ್ನೇಹಿತರೆ. ಈ ಥರ ಬಿಟ್ಕೊಂಡು ಅದನ್ನ ಹಲಾಡಿಸ್ಬೇಕು ಸ್ನೇಹಿತರೆ. ಪುಡಿ ಒಟ್ಟು ನೀರು ಹಂಗೆ ಈ ಥರ ಹಲಾಡಿಸ್ಬೇಕು. ಹಲಾಡಿಸಿದ್ರೆ ಮಾತ್ರ ಎಣ್ಣೆ ಕೆಲಸ ಮಾಡ್ತೈತಿ ಅದು. ಇಲ್ಲಾಂದ್ರೆ ಗಟ್ಟಿಯಾಗಿ ಸೂಜಾಕಿ ಇರಂಗಿಲ್ಲ. ಇಂಜೆಕ್ಷನ್ ಮಾಡೋಕ್ಕಂದ್ರೆ ಗಂಟಾಗಿ ಇಟ್ಟು ಪುಡಿ ಇದಾಗಿ ಸಜ್ಜಾಗಲ್ಲ ಅಂತಂದು ಅದಕ್ಕೆ ಅಲಾಡ್ಸಿನ ಕುಂತೀನಿ ನೋಡಿ ಸ್ನೇಹಿತರೆ. ಈ ಥರ ಅಲಾಡ್ಸ್ಕೊಂಡು ಟಗರಿಗೆ ಇಂಜೆಕ್ಷನ್ ಮಾಡೋದು ತೋರಿಸ್ತೀನಿ ಸ್ನೇಹಿತರೆ. ಈಗ ಇದೊಂದು 3 ml ಮಾಡ್ಬೇಕು ನೋಡಿರಿ. ಬಿಸಿಲಿಗೆ ಏನು ಕಾಣಲ್ದದ, ಅಡ್ಜಸ್ಟ್ ಮಾಡ್ಕೇರಿ ಸ್ವಲ್ಪ. ಉಸಿರಿದ್ರೆ ಉಸಿರು ತೆಗೆದು ಟಗರಿ ಇಂಜೆಕ್ಷನ್ ಮಾಡ್ತೀವಿ ಸ್ನೇಹಿತರೆ. ಈಗ ನಾವು ಮಾಡ್ತಿದ್ದೀವಿ ನೋಡ್ರಿ. ಈಗ ನೋಡಿರಿ, ಈ ಥರ ತೊಡ್ಯಾಕ ಮಾಡ್ಬೇಕು. ಇದನ್ನು ತೊಡ್ಯಾಕ ಮಾಡ್ಬೇಕು ಸ್ನೇಹಿತರೆ.
ಯಾವಾಗಲಿ ಟಗರಿನ ತೋಡು ಸೇರು ಇಳಿ ಸ್ನೇಹಿತರೆ, ನಾವು ಇದೇ ಇಂಜೆಕ್ಷನ್ ತಂದು ಮಾಡ್ತೇವೆ. ನಮ್ಗೆ ವರ್ಕ್ ಮಾಡ್ಯಾವ, ಯಾವಾಗಲಿ ಕೆಲಸ ಮಾಡ್ಯಾವ, ಹಂಗಾಗಿ ಇದೇ ಇಂಜೆಕ್ಷನ್ ತಂದು ಮಾಡಿದ್ವಿ. ಈಗ ಹೋಗಿ ಕೇಳಿದ್ವಿ, ಇದೇ ಇಂಜೆಕ್ಷನ್ ತಂದು ಕೊಟ್ಟಿದ್ದಾರೆ, ಅದಕ್ಕೆ ಯೂಸ್ ಮಾಡಕ್ಕಂತೀವಿ ಸ್ನೇಹಿತರೆ. ನೋಡಿರಿ, ಈ ಥರ ಅಂತ ರೆಡಿ.
ಇದನ್ನು ಟ್ಯೂಬ್ ನೋಡಿ ಸ್ನೇಹಿತರೆ, ಇದನ್ನು ಮಾಡಕ್ಕಂತೀವಿ ನೆರೆಬಿನ ಟ್ಯೂಬ್. ಈ ಥರ ಹೊಡ್ಕೋಬೇಕು. ಈ ಥರ ಹೊಡ್ಕೊಂಡು ಇದನ್ನು ಏರ್ಸ್ಕೊಂತಿದ್ವಿ. ಇಂಜೆಕ್ಷನ್ ಮಾಡೋಕೆ ಏರ್ಸ್ಕೊಂತೀವಿ ನೋಡಿ ಸ್ನೇಹಿತರೆ. ಈಗ ಇದನ್ನು ಏರ್ಸ್ಕೊಂಡು ಟಗರಿಗೆ ಮಾಡೋದನ್ನು ತೋರಿಸ್ತೀನಿ ಸ್ನೇಹಿತರೆ. ಮೂರು ಟ್ಯೂಬು ಮಾಡ್ಬೇಕು ಸ್ನೇಹಿತರೆ. ಈ ಥರ ಮಾಡಿದ್ರೆ ಟಗರಿನ ತೋಡು ಸೇರು ಇರುತ್ತಲ್ಲ, ಅದು ಮ್ಯಾಕ್ ಏರಿಕೆಂತ ಸ್ನೇಹಿತರೆ. ಮೆಡಿಕಲ್ಲಾರು ಹೇಳ್ಯಾರ, ನಾವು ಮಾಡಕ್ಕಂತೀವಿ ಸ್ನೇಹಿತರೆ. ನಾವು ಯಾವುದೇ ಯೂಸ್ ಮಾಡೋಕ್ಕಿಂತ ಮುಂಚೆ ಮೆಡಿಕಲ್ಲಾರನ್ನ ಕೇಳಿ ಯೂಸ್ ಮಾಡ್ತೀವಿ. ಇದನ್ನಂದ್ರೆ ಮುಂದೆ ಮಾಡೋಕೆ ಸ್ನೇಹಿತರೆ. ಇದನ್ನ ನೆರೆಬಿನ್ ಟ್ಯೂಬ್ ನೋಡ್ರಿ, ಇದು ತೋರಿಸಿದಾಗೆ ನೆರೆಬಿನ್ ಟ್ಯೂಬ್ ಇದು ನೋಡಿರಿ. ಟಗರು ಒದ್ದಾಡ್ತೈತ್ರಿ ಮಗಂದು. ಈ ಥರ ತಿಕ್ಬೇಕು. ಯಾವುದೇ ಎಣ್ಣೆ ಮಾಡಲಿ ತಿಕ್ಬೇಕು ಸ್ನೇಹಿತರೆ. ತಿಕ್ಲಿಲ್ಲ ಅಂದ್ರೆ ಗಂಟಾಗೋ ಸಾಧ್ಯತೆ ಇರುತ್ತೆ. ಹಂಗಾಗಿ ತಿಕ್ತು.
ಟಗರಿನ ತೋಡು ಸೇರಿದ್ರೆ ಮಾಡುವ ವಿಧಾನಗಳು ನೋಡಿ ಸ್ನೇಹಿತರೆ.
ನೋಡ್ರಿ, ನಮ್ಮ ದಡಪ್ ತೋಡು ತಂದು ಅದು ಕಾಲ್ ಮೇಲೆ ಹೋಗ್ಕೊಂಡ್ ನೋಡು.
ಇವು ಮೂರು ಟೂ ಮಾಡಿದ ಮೇಲೆ ಇವು ಗುಳಿಗೆ ಹಾಕ್ಬೇಕು ಸ್ನೇಹಿತರೆ. ದೊಡ್ಡ ಗುಳಿಗ್ಯಾಗ ಅರ್ಧ ಹಾಕ್ಬೇಕು. ಅದು ಸಣ್ಣದು ಏನೈತಲ್ಲ, ಅದನ್ನು ಒಂದು ಹಾಕಂತ ಹೇಳ್ಯಾರ ಸ್ನೇಹಿತರೆ ಮೆಡಿಕಲ್ಲಾರು. ನಾವು ಅದೇ ಥರ ಯೂಸ್ ಮಾಡಕ್ಕೆ ಕುಂತೀವಿ. ಯೂಸ್ ಮಾಡಿಂದ ಟಗರ್ ಅಳವರಾಗಿಂದ ವಿಡಿಯೋ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು ನಿಮಗೆ.
ಟಗರು ಆರಾಮಾಗಿ ತೋರಿಸ್ಬೇಕಂದ್ರೆ ಸ್ನೇಹಿತರೆ, ಈ ವಿಡಿಯೋಕ್ಕೆ 500 ಲೈಕ್ ಮಾಡಿರಿ ಸ್ನೇಹಿತರೆ.